ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇದು ಸಂಕ್ರಾಂತಿ ದಿನದ ಹಬ್ಬದ ವ್ಲಾಗ್ ಆಗಿರುತ್ತೆ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಬೆಳಿಗ್ಗೆ ಎದ್ದಿದ ತಕ್ಷಣ ನಾನೇನು ಅಂದ್ಕೊಂಡೆ, ಸೊ ಹಿಂದಿನ ದಿನ ಜಾತ್ರೆಗೆ ಹೋಗಿದ್ದೆ ನಮ್ಮ ಫ್ರೆಂಡ್ ಅವ್ರ ಊರಿಗೆ, ಪರಶುರಾಂಪುರಕ್ಕೆ. ನಿಮಗೆ ನೋಡಿರ್ಬೋದು ವಿಡಿಯೋನ ಅದೂ. ಅಲ್ಲಿಗೆ ಹೋಗಿ ಬಂದು ಮತ್ತೆ ಮಾರನೇ ದಿನ ಆರಾಮಾಗಿ ಮನೆ ಕೆಲಸ ಏನಾದರೂ ಇದ್ದರೆ ಮಾಡ್ಕೊಂಡಿರೋಣ, ನೆಕ್ಸ್ಟ್ ಡೇ ಸಂಕ್ರಾಂತಿ ಹಬ್ಬ ಮಾಡೋಣ, ಮಕರ ಸಂಕ್ರಾಂತಿ ದಿನ ಅಂತಂದು ಹೇಳ್ಬಿಟ್ಟು ನಾನು ಆ ಥರ ಫಿಕ್ಸ್ ಮಾಡ್ಕೊಂಡಿದ್ದೆ ಮೈಂಡಲ್ಲಿ. ಇಲ್ಲ ಅಂದಿದ್ರೆ ನೈಟ್ ನೈಟೇ ನಾನು ಒಂದು ಮಧ್ಯರಾತ್ರಿನೇ ಎದ್ಬಿಟ್ಟು ಎಲ್ಲ ಕೆಲಸಗಳು ಮುಗಿಸಿ ಬೆಳಿಗ್ಗೆ ಆಗೋಷ್ಟರಲ್ಲಿ ಕೆಲಸ ಏನೂ ಇರಬಾರ್ದು ಮನೇಲಿ ಹಬ್ಬದ ದಿನ, ಆ ರೀತಿ ನಾನು ರೆಡಿ ಮಾಡ್ಕೊಂಡಿರ್ತೀನಿ. ವರ್ಷ ವರ್ಷ ಪ್ಲ್ಯಾನಿಂಗ್ ಅದೇ ಥರನೇ ಇರುತ್ತೆ ನಂದು. ನಾನು ಆ ರೀತಿ ಅಂದ್ಕೊಂಡು ಮಲ್ಕೊಂಡು ಬೆಳಿಗ್ಗೆ ಅವತ್ತು ಸ್ಯಾರಿ ಎಲ್ಲ ಹಾಕ್ಕೊಂಡು ಓಡಾಡ್ಕೊಂಡು ಬಂದಿರೋದಕ್ಕೆ ಸುಸ್ತಾಗಿ ಒಂದು ಏಳುವರೆಗೆ ಎದ್ದಿದ್ದೀವಿ ಅವತ್ತು. ನಾನು ಏಳುವರೆಗೆ ಎದ್ದಳೋ ಅಷ್ಟರಲ್ಲಿ ಎಲ್ಲ ಅಕ್ಕದ ಪಕ್ಕದ ಮನೆಯವರಾಗಿರ್ಬೋದು, ಎದುರುಗಡೆ ಮನೆಯವರಾಗಿರ್ಬೋದು, ನಮ್ಮ ರೋಜಾ ಆಗಿರ್ಬೋದು, ಅರ್ಧ ಮುಕ್ಕಾಲು ಹಬ್ಬ ಮಾಡೇ ಮುಗಿಸ್ಬಿಟ್ಟವ್ರೆ. ಅಯ್ಯೋ ಎಲ್ಲರೂ ಇವತ್ತೇ ಮಾಡ್ತಾರಲ್ಲ, ನಾನು ಒಬ್ಬಳೇ ಸಪ್ರೇಟಾಗಿ ಇನ್ನೇನು ಅವತ್ತು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಆಗ ಬೇಗ ಬೇಗ ಎದ್ದು ಹೊರಗಡೆದೆಲ್ಲ ತೊಳ್ಕೊಂಡು ಕಸ ಹೊಡ್ಕೊಂಡು ಸ್ನಾನ ಮಾಡ್ಕೊಂಡು ಸಿಂಪಲಾಗಿ ಯಾವುದೋ ಒಂದು ಸೀರೆ ಇರಲಿ ಅಂತ ನಾನು ಚೆನ್ನಾಗಿ ರೆಡಿ ಆಗಬೇಕು, ಒಂದೆರಡು ರೀಲ್ ಮಾಡಬೇಕು, ಚೆನ್ನಾಗಿ ಹಬ್ಬ ಮಾಡಬೇಕು ಅಂತ ಫಿಕ್ಸ್ ಮಾಡ್ಕೊಂಡಿದ್ದೆ ಮೈಂಡಲ್ಲಿ. ಏನು ಮಾಡಬೇಕು ಈಗ ಏರಿಯಾದಲ್ಲಿ ಎಲ್ಲರೂ ನಮ್ಮ ಸಂದಿಲಿ ಎಲ್ಲರೂ ಒಂದೇ ಸಾರಿನೇ ಮಾಡೋದು ಹಬ್ಬ. ನಾನು ಕೇಳಾದರೂ ಕೇಳಿಲ್ಲ ಅವ್ರನ್ನ. ಪಕ್ಕ ಮಕರ ಸಂಕ್ರಾಂತಿ ದಿನನೇ ವರ್ಷ ವರ್ಷ ಬಿಡು ಬಣ್ಣ ಎಲ್ಲ ಹಚ್ಚಿ ರಂಗೋಲಿ ಹಾಕಿ ಬಣ್ಣ ಹಚ್ತೀವಲ್ಲ ಅದು ಹಂಗೆ ಮಾಡೋದು ಅಂತ ನಾನು ಅದೇ ಥರ ಸುಮ್ಮನೆ ಮನಸ್ಸಲ್ಲೇ ಫಿಕ್ಸ್ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ. ಆದರೆ ಎಲ್ಲರೂ ಹಬ್ಬ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಾನು ಇನ್ನು ಬೇಗ ಬೇಗ ಎಲ್ಲ ಕೆಲಸಗಳು ಮುಗಿಸಿ ಸ್ನಾನ ಮಾಡ್ಕೊಂಡು ಈಗ ರಂಗೋಲಿ ಬಿಡಿಸ್ತಾ ಇದ್ದೀನಿ ಈಚೆ ಕಡೆದೆಲ್ಲ ತೊಳೆದು. ಏನಾದರೂ ಆಗಲಿ ಏರಿಯಾದಲ್ಲಿ ಇಲ್ಲ ಸಂದಿಲಿ, ನಾವು ಹಳ್ಳೀಲಿ ಇದ್ದರೆ ಸಂಧಿ ಅಂತೀವಿ ನಾವು, ನಮ್ಮ ಸಂದಿಲಿ ಅಂತೀವಿ, ಆ ಥರ ಎಲ್ಲರೂ ಒಟ್ಟಿಗೆ ಮಾಡಿದ್ರೇ ಚಂದ. ಅದಕ್ಕೋಸ್ಕರ ಲೇಟ್ ಆದರೂ ಪರವಾಗಿಲ್ಲ, ನಾನು ಇವತ್ತೇ ಕಂಪ್ಲೀಟ್ ಮಾಡಬೇಕು ಹಬ್ಬ ಅಂತಂದು ತುಂಬ ಅಡಾಬಿಡಿ, ಅಂದರೆ ಫುಲ್ ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲ ಕೆಲಸಗಳು ಮುಗಿಸಿದ್ದಾಯಿತು. ಹೆಂಗೋ ನಮ್ಮ ಮನೆಯವರು ಕೆಲಸಕ್ಕೆ ಹೋಗಿದ್ರು, ಬೆಳಿಗ್ಗೆ ಹೋಗ್ಬಿಟ್ಟು ಅವ್ರು ಮಧ್ಯಾಹ್ನ ಬಂದರು. ಸೊ ಬಂದಿದ ತಕ್ಷಣ ಇನ್ನೇನು ನಾನು ಈ ಥರ ಅಂದರೆ ಸರಿ ಮಾಡು ಹಬ್ಬ ಅಂತ ಅಂದರು. ಹಂಗಾಗಿ ವೀಡಿಯೋನೂ ಅವರೇ ಶೂಟ್ ಮಾಡ್ತಾವ್ರೆ. ಮಧ್ಯಾಹ್ನ ಮೇಲೇ ನಾನು ರಂಗೋಲಿ ಬಿಡಿಸ್ತಾ ಇರೋದು. ಆಗಲೇ ಮೂರು ಗಂಟೆ ಮೂರುವರೆ ಹತ್ತತ್ರ ಆಗಿತ್ತು. ಪರವಾಗಿಲ್ಲ, ಇವತ್ತು ಸಂಜೆವರೆಗೂ ಟೈಮ್ ಇದೆ ಮಾಡೋಣ ಅಂತಂದು. ಯಾಕಂದರೆ ಬೆಳಿಗ್ಗೆನೇ ಮಾಡಬೇಕು ಪೂಜೆ ಅಂತಂದು ಹೇಳ್ತಾರೆ. ನಾನು ಈ ಸಲ ಮಿಸ್ ಮಾಡ್ಕೊಬಿಟ್ಟಿದ್ದೀನಿ. ಯಾಕಂದರೆ ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಪೂಜೆ ಮಾಡಿ ಮುಗಿಸಿರ್ಬೇಕು ಅಂತಂದು ಹೇಳ್ತಾರೆ ನಮ್ಮ ಮನೆಯಲ್ಲಿ ದೊಡ್ಡವರೆಲ್ಲರೂ. ಆದರೆ ಈ ವರ್ಷ ನಾನು ಆ ಥರ ಮಾಡಲಿಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು. ಅಯ್ಯೋ ಆ ಥರ ಮಾಡಬಾರ್ದಾಗಿತ್ತು, ಈ ಥರ ಮಾಡಬಾರ್ದಾಗಿತ್ತು ಅಂತಂದು ಹೇಳಕ್ಕೆ ಬರಬೇಡಿ. ನನಗೂ ಗೊತ್ತು ಇವಾಗ ಮಾಡಬಾರ್ದು ಅಂತ. ಆದ್ರೂ ಇನ್ನೆಲ್ಲರೂ ಮಾಡಿದಾರಲ್ಲ, ನಾನು ಇವತ್ತೇ ಕಂಪ್ಲೀಟ್ ಮಾಡ್ಬೇಕು ಹಬ್ಬ ಅಂತ ನಾನು ಮಾಡ್ತಾಯಿದ್ದೀನಿ. ರಂಗೋಲಿ ಸಮೇತ ಏನು ಫಿಕ್ಸ್ ಮಾಡ್ಕೊಂಡಿಲ್ಲ, ಒಂದು ಏನು ಟ್ರೈನು ಮಾಡಿರಲಿಲ್ಲ. ಸುಮ್ಮನೆ ನಂಗೆ ಹೆಂಗೆ ಇಷ್ಟ ಬಂದರೆ ಹಂಗೆ ಹಾಕಿದ್ದೀನಿ ಅಷ್ಟೇ. ಇರಲಿ, ಒಟ್ಟಿನಲ್ಲಿ ಹಬ್ಬ ಅನ್ನೋದು ಕಂಪ್ಲೀಟ್ ಆಗಬೇಕು ಅಂತಂದು. ಸದ್ಯಕ್ಕೆ ಒಂಥರ ಫ್ಲವರ್ ಥರ ಬಿಡಿಸೋಣ ಅಂತಂದು ಏನೇನೋ ಐಡಿಯಾ ಮಾಡ್ಕೊಂಡೆ. ಅದನ್ನೆಲ್ಲ ಅಳಿಸೋದು ಹಾಕೋದು ತುಂಬ ಹೊತ್ತು ಟ್ರೈ ಮಾಡಿದೆ. ಹೆಂಗೋ ಕೊನೆಯದಾಗಿ ಒಂದು ಸ್ವಲ್ಪ ಪರವಾಗಿಲ್ಲ ಒಂಚೂರು ಅನ್ನೋ ಥರ ಬಂತು. ಹೆಂಗೋ ಕಲರ್ಸು ಇದೆಲ್ಲನೂ ನಾನು ಮುಂಚೆ ಅವಾಗ ಯಾವಾಗಲೂ ತಂದಿರೋ ಅಂಥದ್ದು ಇತ್ತು, ಅದನ್ನೇ ಹಾಕಿ ಫುಲ್ ಮಾಡಿದೆ. ರಂಗೋಲಿ ಎಲ್ಲ ಬಿಡಿಸಿದ್ದಾಯಿತು.
ಅದಕ್ಕೆಲ್ಲ ಕಲರೆಲ್ಲ ಹಚ್ಚಿದ್ದು ಅದೇನೆ. ಮನೆಯಲ್ಲಿ ಸ್ವಲ್ಪ ಉಳಿಕೆಯಾಗಿರೋದಿತ್ತು. ಈ ಸ್ಯಾರಿ ನಾನು ಹಬ್ಬಕ್ಕೆ ಅಂತ ತಗೊಂಡಿರೋದಲ್ಲ, ಹಳೇದೇನೆ. ನಾನು ಹಬ್ಬಕ್ಕೆ ಹಾಕ್ಕೋಬೇಕು ಅಂತ ಒಂದು ಸ್ಯಾರಿನ ಫಿಕ್ಸ್ ಮಾಡ್ಕೊಂಡಿದ್ದೆ ಮೈಂಡಲ್ಲಿ, ಅದು ಚೆನ್ನಾಗಿತ್ತು. ಏನಂದರೆ ನನಗೆ ಇದೆಲ್ಲ ಹಿಂಗೆ ಲೇಟ್ ಲೇಟ್ ಆಗೋಯ್ತಲ್ಲ, ಅದಕ್ಕೆ ನನಗೂ ಇಂಟ್ರೆಸ್ಟ್ ಅನ್ನೋದು ಹೊರಟೋಯ್ತು ಆ ಸ್ಯಾರಿ ಹಾಕ್ಕೊಳ್ಳೋದು. ಬಿಡು ನೆಕ್ಸ್ಟ್ ಯಾವಾಗಲಾದರೂ ಹಾಕ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಈಗ ಸದ್ಯಕ್ಕೆ ಫಸ್ಟ್ ಹಬ್ಬ ಮಾಡೋಣ ಅಂತಂದು ಈ ಥರ ರಂಗೋಲಿ ಎಲ್ಲ ಬಿಡಿಸ್ತಾ ಇದೀನಿ. ಆಗಲೇ ನಮ್ಮ ಅಕ್ಕಪಕ್ಕ ಮನೆಯವರೆಲ್ಲರೂ ರಂಗೋಲಿ ಎಲ್ಲ ಬಿಡಿಸಿ ಬಣ್ಣ ಹಚ್ಚಿ ಬೆಳಗ್ಗೆನೆ ಪೂಜೆಗಳೆಲ್ಲ ಮಾಡಿ ಅಡುಗೆಗಳ ಸಮೇತ ಎಲ್ಲ ಮಾಡ್ಕೊಬಿಟ್ಟಿದ್ದಾರೆ ಹಬ್ಬದ ಅಡುಗೆಗಳು. ನಾನು ಇನ್ನೂ ಈಗ ರಂಗೋಲಿ ಬಿಡಿಸ್ತಾ ಇದ್ದೀನಿ. ರಂಗೋಲಿ ಎಲ್ಲ ಬಿಡಿಸಿ ಬಣ್ಣ ಹಚ್ಚಿ ಫಸ್ಟು ಪೂಜೆ ಮಾಡಿಬಿಟ್ಟು ಪುಳ್ಯ ಇದು ಪಿಳ್ಳೆರಾಯಿನ ಇಟ್ಬಿಟ್ಟು ಆಮೇಲೆ ನಾನು ಅಡುಗೆ ಕೆಲಸ ಶುರು ಮಾಡೋಣ ಅಂತಂದು ಹೇಳ್ಬಿಟ್ಟು ಈಗ ರಂಗೋಲಿ ಬಿಡಿಸೋಕ್ಕೆ ಅಂತ ನೋಡ್ರಿ ಹೆಂಗೆಂಗೋ ಬಿಡ್ಸಾಕಿದ್ದೀನಿ. ಆದ್ರೂ ಕೊನೆಯದಾಗಿ ಚೆನ್ನಾಗಿ ಬಂತು. ಅದು ಎಕ್ಸ್ಟ್ರಾ ಐತಲ್ಲ ಅದೆಲ್ಲ ಮತ್ತೆ ನಾನು ತ್ಯಾವ್ದು ಬಟ್ಟೆ ಮಾಡ್ಕೊಂಡು ನೀಟಾಗೆಲ್ಲ ಅಳ್ಸಾಕ್ಬಿಟ್ಟೆ. ಯಾಕೋ ಅದು ನಂಗೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಒಳಗಡೆ ಇದೆಯಲ್ಲ ರೌಂಡು ಅದೊಂದು ಇರಿಸ್ಕೊಂಡೆ ಅಷ್ಟೇ. ನೋಡಿ ಕಲರ್ಸ್ ಎಲ್ಲ ಒಂದು ಫೈವ್ ಸಿಕ್ಸ್ ಕಲರ್ಸ್ ಇತ್ತು, ಅದರಲ್ಲೇ ಅಡ್ಜಸ್ಟ್ ಮಾಡಿ ಹಾಕ್ದೆ. ತುಂಬ ಜನ ಕೇಳ್ತಾ ಇದ್ರಿ ರಂಗೋಲಿ ಯಾವ್ದು ಬಿಡಿಸ್ತೀರಾ, ಸಂಕ್ರಾಂತಿ ಹಬ್ಬಕ್ಕೆ ಯಾವುದು ರೆಡಿ ಮಾಡ್ಕೊಂಡಿದ್ದೀರಾ ಅಂತಂದು. ವರ್ಷ ವರ್ಷ ತುಂಬ ಚೆನ್ನಾಗಿ ಬಿಡಿಸ್ತಾ ಇದ್ದೆ. ನನ್ನ ಪ್ರೀವಿಯಸ್ ವೀಡಿಯೋಸ್ ಹಳೆ ಹಳೆ ವೀಡಿಯೋಸ್ ಎಲ್ಲ ನೋಡ್ಕೊಂಡು ಬಂದಿರೋದು ಗೊತ್ತಿರುತ್ತೆ. ಅದೆಲ್ಲ ಕುಂಬ ಎಲ್ಲ ಬಿಡಿಸಿ ಆ ಕಡೆ ಈ ಕಡೆ ಕಬ್ಬು ಇಲ್ಲ ಒಂದು ಹೆಣ್ಮಗಳು ಕುತ್ಕೊಂಡಿರೋ ಥರ ಈ ಥರ ಎಲ್ಲ ಬಿಡಿಸ್ತಾ ಇದ್ದೆ. ಚೆನ್ನಾಗಿ ಬರ್ತಾ ಇತ್ತು ರಂಗೋಲಿ, ಸೂಪರಾಗಿ ಬರ್ತಾ ಇತ್ತು. ನನ್ನ ಮಕ್ಕಳಿಗೆ ನಾನು ರಂಗೋಲಿ ಬಿಡಿಸೋದಂದ್ರೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಅರವಿಂದನ್ಗಂತೂ ತುಂಬ ಇಷ್ಟ. ಯಾಕಮ್ಮ ಈ ಸಾರಿ ಇದು ಬಿಡಿಸ್ದೆ ಅಂತ ಅಂದರು. ಇರಲಿ ಬಿಡ, ನಾನು ಏನು ಇದು ಪ್ರಿಪೇರ್ ಆಗಿಲ್ಲ ರಂಗೋಲಿಗೆ, ನನಗೆ ಬಂದಂಗೆ ಬಿಡಿಸಿ ಸುಮ್ಮನಿರೋ ಅಂತಂದು ಪೂಜೆ ಮಾಡ್ಬೇಕು ನಾನು ಫಸ್ಟು ಅಂತಂದು ಹೇಳಿ ಅದು ಕಲರ್ಸ್ ಇತ್ತಲ್ಲ ಅದನ್ನೇ ಎಲ್ಲ ಈ ಥರ ಹಾಕಿದೆ. ಸಪ್ರೇಟ್ ಸಪ್ರೇಟ್ ಹಾಕ್ಬೇಕಾಗಿತ್ತು ಕಲರ್ಸು. ಏನಂದರೆ ಅದು ಇದು ಅಂತ ಮಿಕ್ಸ್ ಮಾಡ್ಕೊತ ಕೂತ್ಕೊಂಡ್ರೆ ಮತ್ತೆ ಲೇಟ್ ಆಗುತ್ತೆ ಅಡುಗೆ ಎಲ್ಲ ಮಾಡೋದು ಅಂತಂದು ಇರೋ ಕಲರ್ಸೇ ಮೂರು ಕಲರ್ ಬಳಸ್ಕೊಂಡು ಈ ರೀತಿ ಹಾಕ್ಬಿಟ್ಟೆ. ಪರವಾಗಿಲ್ಲ ಅನ್ನಿಸ್ತು ನೋಡ್ರಿ. ಎಕ್ಸ್ಟ್ರಾ ಇತ್ತಲ್ಲ ಅದೆಲ್ಲ ತೇವದ ಬಟ್ಟೆ ಮಾಡ್ಕೊಂಡು ನೀಟಾಗಿ ಅಳಸಾಕ್ಬಿಟ್ಟಿದ್ದೀನಿ ಅದೆಲ್ಲನೂ. ಮತ್ತು ಅದಕ್ಕೆಲ್ಲ ಕಲರ್ ತುಂಬ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಅಷ್ಟೇ, ಇನ್ನೇನು ಇಲ್ಲ, ಸಾಕು ಇಷ್ಟೇ ಬಿಡು ಅಂತ ಹೇಳ್ಬಿಟ್ಟು ಆ ಥರ ರಂಗೋಲಿ ಬಿಡಿಸಿದ್ದಾಯಿತು. ಸೊ ನೀವೆಲ್ಲ ಯಾವ ಥರ ಬಿಡಿಸಿದ್ರಿ ರಂಗೋಲಿ ಅಂತಂದು ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ಹಾಗೇನೆ ಲಾಸ್ಯ ಓಡಾಡ್ತಾ ಇದ್ಲು ಆಗಿಂದ, ಏನತ್ತೆ ನೀನು ಚಿಕ್ಕದು ಬಿಡಿಸಿದೀಯಾ ಅಂತಂದು ನನಗೆ ಹೇಳ್ತಾ ಅವಳೆ ನಿಂತ್ಕೊಂಡು ಆಗಿಂದ. ಇರಲಿ ಬಿಡಮ್ಮ ಬಂಗಾರಿ ಅಂತ ನಾನು ಅವಳ ಹತ್ರ ಮಾತಾಡ್ತಾ ಇದ್ದೆ. ಹಾಗೆ ನಾವು ಯಾವ ಥರ ಮಾಡ್ತೀವಿ ಸಂಕ್ರಾಂತಿ ಹಬ್ಬ ಅಂದರೆ, ನನಗೆ ಗೊತ್ತಿರೋ ಪ್ರಕಾರ ಅಂದರೆ ನಮ್ಮೂರಲ್ಲಿ ಮಾಡೋ ಪ್ರಕಾರ ನಾನು ಹೇಳ್ತೀನಿ. ಇನ್ನೂ ಹಸುಗಳೆಲ್ಲ ತೊಳೆದು ಅದೆಲ್ಲ ಪೂಜೆ ಎಲ್ಲ ಮಾಡಿ ಮಾಡ್ತಾರಲ್ಲ, ಆ ಥರ ಏನು ಇಲ್ಲಿ ನಾನು ನೋಡಿಲ್ಲ. ಸೊ ಇಲ್ಲಿ ಮಾಡೋದು ನಮ್ಮೂರಲ್ಲಿ ನಮ್ಮೂರಲ್ಲಿ ಮಾಡೋದಷ್ಟೇ. ಏನಂದರೆ ಆ ಥರ ರಂಗೋಲಿ ಬಿಡಿಸ್ಬಿಟ್ಟು ಮೂರು ಇಡಿಯಷ್ಟು ಸಗಣಿ ಇಟ್ಟು ಅದನ್ನು ಪಿಳ್ಳೆರಾಯ ಅಂತಂದು ಹೇಳ್ಬಿಟ್ಟು ಕರಿತೀವಿ ನಾವು. ಸಗಣಿ ಇಟ್ಟು ಅದಕ್ಕೆ ಇದು ಕುಂಬಳಕಾಯಿ ಹೋಳು ಇಟ್ಬಿಟ್ಟು, ಮತ್ತು ನಾವು ಬೆಳೆದಿರೋ ಅಂಥದ್ದು ಅವರೆಕಾಯಿ ಇದೆಲ್ಲ ಹೊಲದಲ್ಲಿ ಬೆಳೆದಿರ್ತಾರಲ್ಲ ಸ್ವಂತವಾಗಿ, ಅವೆಲ್ಲ ಪೂಜೆಗೆ ಇಟ್ಬಿಟ್ಟು ಅಲ್ಲಿ ಹೊರಗಡೆ ಹೂವೆಲ್ಲ ಇಟ್ಟು ಅಲ್ಲಿ ರಂಗೋಲಿ ಮೇಲೆ ಅಲ್ಲಿ ಪೂಜೆ ಮಾಡೋದು. ಸೊ ಹಂಗಾಗಿ ಕುಂಬಳಕಾಯಿ ನಮ್ಮ ಮನೆಯವ್ರ ಫ್ರೆಂಡು ಕೆಲ್ಸಕ್ಕೆ ಬರ್ತಾರೆ, ಅವರು ತಂದು ಕೊಟ್ಟಿದ್ರು ನನಗೆ. ಅಂದರೆ ಒಂದು ಮಂತ್ ಹಿಂದೆನೇ ತಂದು ಕೊಟ್ಟಿದ್ರು. ಅದನ್ನು ಹಂಗೆ ಇಟ್ಟಿದ್ದೆ, ಚೆನ್ನಾಗಿ ಹಣ್ಣಾಗಿತ್ತು.
ಅದಕ್ಕೆ ಪೂಜೆಗೆ ಅಂತಂದು ಹೇಳ್ಬಿಟ್ಟು ಈಗ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡಿಸ್ತಾ ಇದ್ದೀನಿ. ಸೊ ಇಷ್ಟು ಪೂಜೆ ಈ ಥರ ಮಾಡ್ತೀವಿ. ಅರಶಿನ ಕುಂಕುಮ ಎಲ್ಲ ಇಟ್ಟು ಹೂವಿಟ್ಟು ಈ ಥರ ಬೆಳೆದಿರೋದೆಲ್ಲ ಇಟ್ಬಿಟ್ಟು ಹೊರಗಡೆ ಪೂಜೆ ಈ ರೀತಿ ಮಾಡ್ತೀವಿ. ಮತ್ತು ನಾರ್ಮಲಿ ದೇವ್ರ ಪೂಜೆ ಕಬ್ಬು ಅವೆಲ್ಲ ನಮ್ಮೂರಲ್ಲಿ ಸಿಗಲ್ಲ, ಹೋದರೆ ಪಾವಗಡ ಹಂಗೆ ತರಬೇಕು. ನಮ್ಮ ಹಳ್ಳಿ ಕಡೆ ಇನ್ನು ಅಷ್ಟು ದೂರ ಹೋಗಿ ತರೋದಿನ್ನೇನು ಅಂತಂದು ಹೋಗಿ ತರಲ್ಲ ಅಷ್ಟಾಗಿ. ಹಾಗಾಗಿ ನಾನು ತರಬೇಕಾಗಿತ್ತು. ನಾನು ಅದೇ ನೆಕ್ಸ್ಟ್ ಡೇ ಆಗಿದ್ದರೆ ಇವತ್ತೆಲ್ಲ ಹೋಗ್ಬಿಟ್ಟು ನೀಟಾಗಿ ಹೂವು ಇವೆಲ್ಲ ಹಣ್ಣು ಮತ್ತು ಕಬ್ಬು ಇದೆಲ್ಲ ಅವರೆಕಾಯಿ ಎಲ್ಲ ತಗೊಂಡು ಬಂದು ಚೆನ್ನಾಗಿ ಮಾಡ್ಬೇಕು ಹಬ್ಬ ಅಂತಂದಿದ್ದೆ. ಸಡನ್ನಾಗಿ ಇನ್ನೆಲ್ಲರೂ ಮಾಡ್ತಾರಂತ ನಾನು ಇರೋದ್ರಲ್ಲೇ ಹಬ್ಬ ಮಾಡಿ ಮುಗಿಸ್ಬಿಟ್ಟೆ. ಅದನ್ನೆಲ್ಲ ತಂದು ಗೆಣಸು ಮತ್ತು ಇದು ಅವರೆಕಾಯಿ ಇದೆಲ್ಲ ಬೇಯಿಸ್ಕೊಂಡು ಮತ್ತು ಕಬ್ಬು ಇದನ್ನೆಲ್ಲ ಫೋಟೋ ಮುಂದೆ ಇಟ್ಬಿಟ್ಟು ದೀಪ ಹಚ್ಚಿ ಎಳ್ಳು ಬೆಲ್ಲ ಇಟ್ಟು ಪೂಜೆ ಮಾಡೋದು. ಆಮೇಲೆ ಸ್ವೀಟ್ ತಿನ್ನೋಕ್ಕೆ ಅಂತ ಮಾಡೋದು. ಬೇರೆ ಕಡೆ ಎಲ್ಲ ಪೊಂಗಲ್ ಮಾಡ್ತಾರೆ, ಸ್ವಲ್ಪ ಕಡೆ ನಾನು ಕೇಳಿದ್ದೀನಿ ಪೊಂಗಲ್ ಮಾಡ್ತಾರೆ ಸಂಕ್ರಾಂತಿ ಹಬ್ಬಕ್ಕೆ. ನಮ್ಮ ಕಡೆ ಪೊಂಗಲ್ ಎಲ್ಲ ಮಾಡಲ್ಲ, ಕುಂಬಳಕಾಯಿ ಪಾಯಸ ಮಾಡ್ತೀವಿ ನಾವು. ಹೇಳ್ಬೇಕಂದ್ರೆ ನೈಂಟಿ ಪರ್ಸೆಂಟ್ ಕುಂಬಳಕಾಯಿ ಪಾಯಸನೇ ಸಂಕ್ರಾಂತಿ ಹಬ್ಬಕ್ಕೆ ಮಾಡೋದು ನಮ್ಮ ಕಡೆ. ಈಗೆಲ್ಲ ಕುಂಬಳಕಾಯಿ ಪಾಯಸಗಳು ಅದು ಇದು ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾರ್ಮಲ್ ಪಾಯಸನೂ ಮಾಡ್ತಾರೆ, ಇಲ್ಲ ಒಬ್ಬಟ್ಟು ಮಾಡ್ತಾರೆ, ಕಡುಬು ಈ ಥರ ಎಲ್ಲ ಮಾಡ್ಕೊಂಡು ತಿಂತಾರೆ. ನಾನು ಮಾತ್ರ ಕುಂಬಳಕಾಯಿ ಪಕ್ಕ ನನಗೆ ಸಿಕ್ಕಿದ್ರೆ ನಾನು ಕುಂಬಳಕಾಯಿ ಪಾಯಸ ಮಾಡ್ತೀನಿ. ನಂಗೆ ತುಂಬ ಇಷ್ಟ ಕುಂಬಳಕಾಯಿ ಪಾಯಸ ಅಂದರೆ. ಹಾಗಾಗಿ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮೂರು ಏಳಷ್ಟು ಕೊಯ್ಕೊಂಡು ಕಟ್ ಮಾಡ್ಕೊಂಡು ಚಾಕಲ್ಲಿ ಈಗ ಅದು ಪಿಳ್ಳೆ ರಾಯನ್ ಇಟ್ಟಿದ್ದೀನಿ ನೋಡ್ರಿ ಮೂರು, ಅದಕ್ಕೆ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ. ಸೊ ಹಿಂಗೆ ಈ ಥರ ಮಾಡೋದು ನಮ್ಮೂರ ಕಡೆ. ಅದಕ್ಕೆ ಸ್ವೀಟು ನಾನು ಕುಂಬಳಕಾಯಿ ಪಾಯಸ ಹೇಳಿದೆ, ಅಷ್ಟು ಮಾಡ್ತೀನಿ. ಈಗ ಸದ್ಯಕ್ಕೆ ಪೂಜೆ ಮಾಡೋಣ ಅಂತಂದು ಹೇಳ್ಬಿಟ್ಟು ಈಗ ಫಸ್ಟ್ ಪೂಜೆ ಮುಗಿಸಿದ್ರೆ ಹೊರಗಡೆದೆಲ್ಲ ಮುಗ್ದೋಗುತ್ತೆ. ಮತ್ತು ಒಳಗಡೆ ಅಡುಗೆ ಕೆಲಸ ಅಷ್ಟೇ, ಇನ್ನೇನು ಸ್ನಾನಗಳೆಲ್ಲ ಮಾಡ್ಕೊಂಡಿದ್ದೀವಿ, ಅದೇನು ಇನ್ನೇನು ತೊಂದರೆ ಇಲ್ಲ. ಅಡುಗೆ ಮಾಡಿಬಿಟ್ಟು ಹಂಗೆ ದೇವ್ರ ಪೂಜೆ ಮಾಡ್ಬೋದು ಅಂತಂದು ಹೂವು ನಾನು ಅರವಿಂದನ್ ಕಳಿಸ್ಬಿಟ್ಟೆ ಲಿಂಗಗಳಿಗೆ, ಹೋಗು ಗಾಡೀಲಿ ಹೋಗಿ ಹೂವು ಒಂದಾದರೂ ತೊಗೊಂಡು ಬಂದು ಕೊಡು ನನಗೆ ಪೂಜೆಗೆ ಹೂವಿಲ್ಲ ಅಂತಂದು. ಅವನು ಸೇವಂತಿಗೆ ಹೂವು ತೊಗೊಂಡು ಬಂದ ಒಂದೆರಡು ಬಾರಷ್ಟು. ಈಗ ಅದರಲ್ಲೇ ಸ್ವಲ್ಪ ಕಟ್ ಮಾಡ್ಕೊಂಡು ಹೊರಗಡೆ ಪೂಜೆಗೆ ಅಂತಂದು ಇಡ್ತಾ ಇದ್ದೀನಿ. ನಮ್ಮ ಸಿಂಬ ನೋಡ್ತಾ ಇರ್ಬೋದು, ಏನೋ ಮಾಡ್ತಾ ಇತ್ತಲ್ಲ, ಇದೇನೋ ಕಲರ್ ಹಾಕೈತಲ್ಲ ಅಂತಂದು ಆಗಲೇ ಬಂದು ಕಾಲೆಲ್ಲ ಕೆದರ್ತಾ ಇತ್ತು. ನಾನು ಬೈದು ಗದ್ರದಿದ್ದಕ್ಕೆ ಸ್ವಲ್ಪ ಹೋಗಿ ಸೈಲೆಂಟಾಗಿ ಕುತ್ಕೊಂಡವನೇ ಅಲ್ಲಿ. ಅದು ಒಂಥರ ಡಿಫ್ರೆಂಟಾಗಿ ಕಾಣುತ್ತಲ್ಲ ನೋಡೋದಕ್ಕೆ, ಏನಿದು ಅಂತ ನಾವು ಕೆದಕಕ್ಕೆ ಬರ್ತಾವೆ ಕಾಲಲ್ಲಿ. ಹಂಗಾಗಿ ಪಾರನು ಸಿಂಬನ್ ಬೈದಿದ್ದಕ್ಕೆ ಅವರು ಸಪ್ರೇಟಾಗಿ ಹೋದ್ರಂಗೆ. ಇನ್ನೇನೆಲ್ಲ ಆಯಿತು, ಪೂಜೆಗೆಲ್ಲ ಇಟ್ಟೆ. ಈಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಸೊ ಹಿಂಗೆ ಹೊರಗಡೆ ಪೂಜೆ ಇದನ್ನು ಆರು ಗಂಟೆ ಅಷ್ಟರಲ್ಲಿ ಮುಗಿಸ್ಬಿಡ್ತೀವಿ ಎಲ್ಲರೂ ಅಷ್ಟೇ. ನಾನೇ ಈ ಸಾರಿ ತುಂಬ ಲೇಟಾಗಿ ಮಾಡ್ತಾಯಿದ್ದೀನಿ, ಸಂಜೆ ಮಾಡ್ತಾಯಿದ್ದೀನಿ. ಅದು ಪೂಜೆ ಎಲ್ಲ ಮಾಡಿ ಬಂದಾದಮೇಲೆ ಈಗ ಕುಂಬಳಕಾಯಿ ಅದೆಲ್ಲ ಕಟ್ ಮಾಡ್ಕೊಂಡು ಚಿಕ್ಕ ಚಿಕ್ಕ ಹೋಳು ಮಾಡ್ಕೊಂಡು ಅದ್ರ ಮೇಲೆ ಇರುವಂಥ ತಿಗಡೆ ಎಲ್ಲನೂ ಚಿಪ್ಪೆ ಎಲ್ಲನೂ ನೀಟಾಗೆಲ್ಲ ತೆಗೆದುಬಿಟ್ಟು ಈಗ ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಳೋಕ್ಕೆ ಅಂತ ಇಟ್ಟಿದ್ದೀನಿ ಒಂದು ಕಡೆ. ಪಾಯಸ ಯಾವ ರೀತಿ ಮಾಡ್ತೀವಿ ಅಂತಂದು ಸಿಂಪಲಾಗಿ ನಿಮ್ಗೆ ತೋರಿಸ್ಕೊಡ್ತೀನಿ. ಒಂದು ಕಡೆ ಅದು ಬೇಯ್ತಾ ಇರಲಿ, ಅಷ್ಟರಲ್ಲಿ ಪೂಜೆಗೆ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂತಂದು ಆ ಸೈಡ್ ಹೋದೆ. ನಮ್ಮ ನಿತಿನ್ ಬಂದುಬಿಟ್ಟು ಸ್ವಲ್ಪ ಫೋಟೋಗಳೆಲ್ಲ ಒರೆಸಿ ಕೊಟ್ಟಿದ್ದ ಇವತ್ತು.
ಮತ್ತು ಕಡಲೆ ಇದು ಕಡಲೆಕಾಯಿ ಬೀಜ ನಾನು ಹುರ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಕುಂಬಳಕಾಯಿ ಪಾಯಸಕ್ಕೆ ಅದು ಪುಡಿ ಮಾಡಿಬಿಟ್ಟು ತರ್ತರಿಯಾಗಿ ರುಬ್ಕೊಂಡು ಹಾಕಬೇಕು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇನ್ನೂ ಒಂದು ಅರ್ಧ ಹೋಳೆ ಮಾಡ್ತಾ ಇರೋದು. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರು ತಿನ್ನಲ್ಲ, ಮತ್ತು ನಿತಿನ್ ತಿನ್ನಲ್ಲ ಕುಂಬಳಕಾಯಿ ಪಾಯಸ. ತಿಂದರೆ ನಾನು ಅರವಿಂದ್ ಇಬ್ಬರೇ. ಸೊ ಅರವಿಂದು ಸ್ವಲ್ಪ ಕಡಿಮೆ ತಿಂತಾನೇನೋ, ನಾನು ಮಾತ್ರ ಸಿಕ್ಕಾಪಟ್ಟೆ ತಿಂತೀನಿ. ನಾನು ಕುಂಬಳಕಾಯಿ ಪಾಯಸ ಅಂದರೆ ಅಷ್ಟೊಂದು ಇಷ್ಟ. ಇನ್ನೇ ನೋಡಿ ಎಲ್ಲ ನೀಟಾಗಿ ಮೆತ್ತಗೆ ಬೆಂದೋಗಿದೆ. ಸ್ವಲ್ಪ ಹೊತ್ತಿಗೆ ಬೆಂದೋಗುತ್ತೆ ಇದು, ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆಯೇ ಇಲ್ಲ. ಸೊ ನೋಡಿ ಆ ಥರ ಪ್ರೆಸ್ ಮಾಡ್ತಾ ಏನೆಲ್ಲ ತುಂಬ ನೀಟಾಗಿ ಮೆತ್ತಗೆ ಬೆಂದೋಗ್ಬಿಟ್ಟೈತೆ. ಈಗ ನೀರನ್ನ ಡಿವೈಡ್ ಮಾಡ್ಕೊಂಡು ಒಂದು ಕಡೆ ನಾನು ಬೆಲ್ಲನ ಕರಗ್ಸೋಕ್ಕೆ ಇಟ್ಟಿದ್ದೀನಿ. ನೋಡಿ ಆ ರೀತಿ ಪಾಯಸಕ್ಕೆ ಕರಗ್ಸೋಕ್ಕೆ ಇಟ್ಟಿದ್ದೀನಿ ಬೆಲ್ಲನ. ಈಗ ಇದು ಕುಂಬಳಕಾಯಿ ಬೇಯಿಸಿದ್ನಲ್ಲ, ಅದನ್ನು ನೀಟಾಗಿ ನೀರೆಲ್ಲ ಬಸ್ಕೊಂಡು ಬಂದು ಈಗ ಅದನ್ನು ನೀಟಾಗಿ ಮಸ ಇದು ಸಾರು ಮಸಿಯೋದಿರುತ್ತಲ್ಲ, ಸಾಂಬಾರು ಪಪ್ಪು ಮಸಿಯೋದು, ಅದರಲ್ಲಿ ಆ ಕೋಲಲ್ಲಿ ನೀಟಾಗಿ ಅದನ್ನು ಸಾಫ್ಟ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಲಾಸ್ಟೇ ನಾನು ದೇವ್ರ ಪೂಜೆಗೆ ಅಂತಂದು ಅವೆಲ್ಲ ತೊಳೆದಿಟ್ಟಿದ್ನಲ್ಲ, ಅವನ್ನ ಬಂದುಬಿಟ್ಟು ಅವಳು ನಾನು ಪೂಜೆ ಮಾಡ್ತೀನಿ ಅಂತ ಕೂತ್ಕೊಂಡು ಎಲ್ಲ ಒಂದರಲ್ಲಿ ಒಂದು ಹಾಕ್ಬಿಟ್ಟು ಆ ರೀತಿ ಮಾಡ್ತಾಯಿದ್ಲು. ಅದೆಷ್ಟು ಚೆನ್ನಾಗಿತ್ತಂದರೆ ಕಲರ್ಫುಲ್ಲಾಗಿ ಕುಂಬಳಕಾಯಿ ನೋಡ್ತಾ ಇರ್ಬೋದು, ಅದು ಹಂಗೆ ತಿನ್ಬಿಡೋಣ ಅನ್ನಿಸ್ತಾ ಅನ್ಸೋಷ್ಟು ನನಗೆ ಖುಷಿಯಾಗಿತ್ತು. ಅದನ್ನ ನೋಡ್ತಾ ಇದ್ರೆ ಅಷ್ಟೊಂದು ಇಷ್ಟ ಆಗಿತ್ತು. ಲಾಸ್ಟೇ ಈ ಕಡೆ ನಾನು ಕಳಸದ ಚೊಂಬು ಎಲ್ಲ ತೊಳೆದು ನೀಟಾಗಿ ಅದು ಸ್ವಲ್ಪ ಡ್ರೈ ಆಗಲಿ ಅಂತ ಇಟ್ಟಿದ್ದೆ. ಅವಳು ಅದನ್ನ ತೊಗೊಂಡು ಆಟ ಆಡ್ತೀನಿ ಅಂತಂದು ನಾನೇ ಪೂಜೆ ಮಾಡ್ತೀನಿ ಅಂತ ಕೂತ್ಕೊಂಡವಳೆ. ಸೊ ಹಿಂಗೆ ಮನೆಯಲ್ಲಿ ನಿಜ ಎಂಥವ್ರೇ ಆಗಿರ್ಬೋದು, ಹೆಣ್ಮಕ್ಳು ಅನ್ನೋದಂದರೆ ಆ ಕಳೆನೇ ಬೇರೆ, ಲಕ್ಷಣನೇ ಬೇರೆ. ನನಗೆ ಲಾಸ್ಯ, ನಾನು ಎಷ್ಟೋ ಸಾರಿ ಹೇಳ್ತೀನಿ, ಲಾಸ್ಯ ನೀನು ನನ್ನ ನಮ್ಮ ಮನೆಗೆ ಹುಟ್ಟಬೇಕು ಬೇಡ ಲಾಸ್ಯ, ನೀನು ಅವ್ರ ಮನೆಗೆ ಹುಟ್ಟಿದೀಯಾ ಅಂತಂದು ಹೇಳ್ತಾ ಇರ್ತೀನಿ ಸುಮ್ಮನೆ ತಮಾಷೆಗೆ. ಇವಾಗ ಏನಾಯ್ತು ಬಿಡತ್ತೆ, ನಾನು ನಿಮ್ಮ ಮನೆಗೆ ಹುಟ್ಟಿದ್ದೀನಿ ಅಂತ ಇಲ್ಲೇ ಇರ್ತೀನಿ ಅಂತಂದು ಹೇಳ್ತಾ ಇರ್ತಾಳೆ. ಆದರೂ ನೀನು ಅಮ್ಮ ಅನ್ನಲ್ವಲ್ಲ, ಅತ್ತೆ ಅಂತೀಯಲ್ಲ ಅಂತಂದ್ರೆ, ಹ್ಞೂ ನೀನು ಅತ್ತೆನೇ ಅಲ್ವಾ ಅಂತಂದು ಹೇಳ್ತಾ ಇರ್ತಾಳೆ. ಹಾಗೆ ಮನೆಗೆ ಎಂಥವರೇ ಆಗಿರ್ಬೋದು, ಹೆಂಗೇ ಇರಲಿ, ಸೊ ಮಕ್ಕಳು ಅಂದರೆ ಹೆಣ್ಮಕ್ಳು ಅಂದರೆ ನಂಗೆ ತುಂಬ ಇಷ್ಟ. ಅದಕ್ಕೆ ದೇವ್ರು ನನಗೆ ಕೊಡಲಿಲ್ಲ ಅನ್ನಿಸ್ತೈತೆ, ಇಬ್ಬರು ಗಂಡು ಮಕ್ಕಳೇ ನನಗೆ, ಒಂದಾದರೂ ಹೆಣ್ಪಾಪು ಇರಬೇಕಾಗಿತ್ತು ಅಂತ ತುಂಬ ಫೀಲ್ ಮಾಡ್ಕೊತೀನಿ ಯಾವಾಗ್ಲೂ. ಆದರೂ ಲಾಸ್ಯ ಮಗಳ ಥರನೇ ಇರ್ತಾಳೆ. ಆದರೆ ಅವಳು ಹೆಂಗೆ ಅಂದರೆ, ಅವ್ರ ಅಮ್ಮ ಇಲ್ಲದೆ ಇದ್ದಾಗ ಚೆನ್ನಾಗಿ ಹೊಂದ್ಕೊಂಡಿರ್ತಾಳೆ ನನ್ನ ಹತ್ರ. ಅವ್ರ ಅಮ್ಮನ ಮುಖ ಕಾಣಿಸ್ತಾ ಓಡೋಗ್ಬಿಡ್ತಾಳೆ ನಾನು ಬಿಟ್ಬಿಟ್ಟು. ಅವಾಗ ಅನಿಸುತ್ತೆ ಅದೇ ನಮ್ಮ ಮಕ್ಕಳಾಗಿದ್ರೆ ಇರೋರಲ್ಲ ನನ್ನ ಹತ್ರ ಅಂತ ಅನಿಸುತ್ತೆ. ಅಲ್ಗೂ ಬೈತಾ ಇರ್ತೀನಿ, ನೋಡಿ ನಿನ್ನ ಬುದ್ಧಿ ಇಲ್ಲೇ ತೋರಿಸ್ತೀಯ, ಹೋಗ್ಬಿಡ್ತೀಯ ನಿಮ್ಮ ಅಮ್ಮ ಬಂದರೆ ಅಂತಂದು. ಎಷ್ಟೇ ಆಗಲಿ ತಾಯಿ ತಾಯಿನೇ, ಅತ್ತೆ ಅತ್ತೆನೇ ಅಲ್ವಾ. ಸೊ ಹಂಗಾಗಿ ಈಗ ಬೆಲ್ಲನೂ ಕರಗಿಸಿದ್ದಾಯಿತು, ಅದನ್ನು ನೀಟಾಗಿ ಸೋದಿಸ್ಕೊಂಡಿದ್ದೆ. ಈಗ ಅದಕ್ಕೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂತ ಇದ್ದೀನಿ ನಾನು. ಸುಮ್ಮನೆ ಜಾಸ್ತಿ ತೆಳುವಾಗ್ಬಿಟ್ರೆ ಚೆನ್ನಾಗಿರಲ್ಲ ಅಂತ ಒಂದು ಸ್ವಲ್ಪ ಮೀಡಿಯಮ್ಮಾಗಿ ಮಂದಕ್ಕಿದ್ರೆ ಚಂದ ತಿನ್ನೋದಕ್ಕೆ ಅದು ಪಾಯಸ. ಹಾಗಾಗಿ ಈ ಸ್ಯಾರಿ ನೋಡ್ತಾ ಇರ್ಬೋದು, ಚೆನ್ನಾಗೇ ಕಾಣಿಸ್ತಾ ಐತೆ. ಏನಂದರೆ ನಾನು ಚೆನ್ನಾಗಿ ರೆಡಿ ಆಗಿರಲಿಲ್ಲ, ಸೊ ಹಂಗಾಗಿ ಪರವಾಗಿಲ್ಲ ಅನ್ನೋ ಥರ ಕಾಣಿಸ್ತಾ ಇತ್ತು. ಚೆನ್ನಾಗಿ ರೆಡಿ ಆಗಿಬಿಟ್ರೆ ಚೆನ್ನಾಗಿ ಕಾಣಿಸುತ್ತೆ ಯಾವುದೇ ಒಂದು ಸ್ಯಾರಿ ಹಾಕ್ಕೊಳ್ಳಿ. ಈಗ ಕಡಲೆ ಬೀಜದ ಪುಡಿ ಅದು ರುಬ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ನಾನು ನೀಟಾಗಿ ಸೈಡ್ಗೆ ಎತ್ತಿಟ್ಟು ಮತ್ತು ನಾನು ರಸಮ್ಮನ್ನು ಅನ್ನ ಮಾಡೋಣ ಅಂತ ಒಂದು ಕಡೆ ಇಟ್ಕೊಂಡಿದ್ದೆ. ಅಷ್ಟರಲ್ಲಿ ಇನ್ನು ದೇವ್ರ ಫೋಟೋಗೆ ಪೂಜೆಗೆ ರೆಡಿ ಮಾಡೋಣ, ಇನ್ನು ಇದಕ್ಕೆಲ್ಲ ಜೋಡಿಸ್ಬಿಟ್ಟು ಪೂಜೆ ಒಂದು ಮಾಡಿಬಿಟ್ರೆ ದೇವ್ರ ಪೂಜೆ ಮುಗಿಯುತ್ತೆ. ಆಮೇಲೆ ನಿಧಾನಕ್ಕೆ ರೈಸ್ ಅದು ಮಾಡ್ಕೊಳ್ಳೋದು ಅಂತಂದು ನಾನು ಪೂಜೆ ಮಾಡೋಕ್ಕೆ ಅಂತಂದು ಈ ಕಡೆ ಬಂದೆ ಜೋಡಿಸ್ಕೊಳ್ಳೋಕ್ಕೆ ಅಂತಂದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ರಾಘವೇಂದ್ರ ಸ್ವಾಮಿ ಫೋಟೋ ಆಗಿರ್ಬೋದು. ದೇವ್ರ ಮನೆ ನಮ್ದಿಲ್ಲ, ಆದ್ರೂ ಈ ಥರ ಟೇಬಲ್ ಮೇಲೆ ಇಟ್ಕೊಂಡು ಮಾಡ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಯಾವ ಥರ ಡೆಕೋರೇಷನ್ ಮಾಡ್ತೀವಿ ಆ ರೀತಿ ಸಿಂಪಲಾಗಾದರೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಿಂಗೆ ಎಳ್ಳು ಬೆಲ್ಲ ಎಲ್ಲ ಇಟ್ಟಿದ್ದೀನಿ ನೋಡ್ರಿ. ಏನೂ ಮಾಡೋಕ್ಕಾಗಲಿಲ್ಲ ಮನೆಯಲ್ಲಿ, ರೆಡಿದೆ ತರಿಸಿ ಇಟ್ಟಿದ್ದೀನಿ ಪೂಜೆಗೆ ಅಷ್ಟೇ. ದೀಪಕ್ಕೆಲ್ಲ ಎಣ್ಣೆ ಹಾಕಿ ಈಗ ದೀಪ ಹಚ್ಬಿಟ್ಟು ಊದ್ಬತ್ತಿ ಹಚ್ಚಿದ್ರೆ ಪೂಜೆ ಮುಗೀತು. ಸೊ ಈ ರೀತಿ ಇತ್ತು ನಮ್ಮ ಮನೆಯ ಸಂಕ್ರಾಂತಿ ಹಬ್ಬ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತೇಳಿ, ಹಾಗೆ ನೀವು ಯಾವ ರೀತಿ ಮಾಡ್ತೀರಾ ಅಂತಂದು ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ, ನಾನು ತಿಳ್ಕೊತೀನಿ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ ಹಬ್ಬಗಳು, ಹಂಗಾಗಿ ನನಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಸೊ ಎಲ್ಲಿ ಯಾವ ಥರ ಮಾಡ್ತಾರೆ ಅನ್ನೋದು ಅಷ್ಟೇ. ಈಗ ರೋಸ್ ಇದ್ವು ಸ್ವಲ್ಪ, ಆ ರೋಸೆಲ್ಲ ಇಡ್ತಾಯಿದ್ದೀನಿ ಫೋಟೋಗೆ. ಸೊ ಇಟ್ಬಿಟ್ಟು ಈಗ ದೀಪ ಹಚ್ಚಿ ಇನ್ನು ಊದ್ಬತ್ತಿ ಹಚ್ಚಿದ್ರೆ ಮುಗ್ದೋಯ್ತು ನನ್ನ ಪೂಜೆ. ಇಷ್ಟು ಈ ಥರ ಮಾಡಿದೆ ಸಂಕ್ರಾಂತಿ ಹಬ್ಬನ. ನಾನು ಎಲ್ಲರೂ ಮಾಡಿದ್ದೀನನ್ನೇ ಮಾಡಿಬಿಟ್ಟೆ. ಇಲ್ಲಾಂದರೆ ತುಂಬ ಚೆನ್ನಾಗಿ ನೀಟಾಗಿ ನಿಧಾನಕ್ಕೆ ಮಾಡ್ಬೋದಾಗಿತ್ತು. ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡಿದ್ದಾಯಿತು, ಆದರೂ ಪೂಜೆ ಮಾತ್ರ ತುಂಬ ನಿಧಾನಕ್ಕೆ ಮಾಡಿದೆ ಹೇಳ್ರಿ. ಸೊ ನೋಡಿ, ಸೊ ಇಷ್ಟು ಹಬ್ಬಕ್ಕೆ ಮಾಡಿದ್ದ ಸ್ವೀಟು ಮತ್ತು ಪೂಜೆ ಈ ಥರ ಮಾಡ್ತೀವಿ ನಾವು. ಇನ್ನು ಹಸುಗಳಿಗೆಲ್ಲ ತೊಳೆದು ಹೂವೆಲ್ಲ ಹಾಕಿ ಅದಕ್ಕೆಲ್ಲ ಇಡೋದು ನನ್ನ ನಾನು ನೋಡಿಲ್ಲ, ಮಾಡ್ತಾರೆ ನಾನು ನಮ್ಮ ಸೈಡನ್ನು, ಆದರೆ ನನ್ನ ನಮ್ಮ ಏರಿಯಾದಲ್ಲಾಗಿರ್ಬೋದು ಎಲ್ಲೂ ನೋಡಿರಲಿಲ್ಲ. ನಿಮ್ಮ ಕಡೆ ಯಾವ ಯಾವ ಥರ ಮಾಡ್ತೀರಾ ಅಂತ ಹೇಳಿ. ಸಿಗೋಣ ನಾಳೆ. Thank you.